ತನಲ್ಲ ಈ ನಾವು ವಯಸ್ಸಲ್ಲಿ ಹಳೆ ಆಸಿ ಮರನೂ ಬಿಟ್ಟಿಲ್ಲ ಅನ್ನಂಗದ.
ಎಲ್ಲ ಅದು ಒಣಗ್ತಾ ಇದೆಯಲ್ಲ.
ಏ ನೀವೇ ಹೇಳಿದ್ರಲ್ಲ ದಣಿ, ಚಡ್ಡಿ ಮಿಡ್ಡಿ ಎಲ್ಲ ಬತ್ತವ ಅಂತ.
ಅದಕ್ಕ ಅದಕ್ಕ
ನಮ್ಮ ಅತ್ತ ಮಗಳದು ಬರೀ ತೊಡೆ ಐತಿ.
ನಿಮ್ಮ ಅತ್ತೆ ಮಗಳು ಬರೀ ತೊಡೆ ಐತ?
ಹ್ಞೂ,
ಹೆಂಗವಳ ನಿಮ್ಮ ಅತ್ತೆ ಮಗಳು? ಕಪ್ಪಗಿದಾಳ ಬೆಳಗಿದಾಳ?
ಅದ್ಯಾಕ್ ದಣಿ ಬರೀ ತೊಡೆ ಅಂದ್ರೆ ಮೂಲ ಮೂಲ ಅಂತ ಅದೇನೋ ಅದೇ ಏನೋ ಹೇಳ್ತಾರಲ್ಲ ದಣಿ. ಇಷ್ಟ ಆಗಲ್ಲ, ಚೇರ್ ಮಡಗ್ಬಿಟ್ಟು ಅದ್ರ ಮೇಲೆ ಒಂದು ಕೇಕ್ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಮ್ಯಾಣದ ಬತ್ತಿ ಸಿಕ್ಸ್ಬಿಟ್ಟು happy birthday to you, happy birthday to you ಅದು.
ಥು, ನಿನ್ ಅಕ್ಕೆ ಅದಲ್ಲ ಕಮ್ಮುದೇವಿ, ಅದು ಹ್ಯಾಪಿ ಬರ್ತ್ಡೇ ಅಂತ. ಹಂಗಾದ್ಮೇಲೆ ಇನ್ನೊಂದು ಹೇಳ್ತೀನಿ ನೋಡು, ಅದು ಹ್ಯಾಪಿ ಬರ್ತ್ಡೇ ಟು you ಅಂತಾರಲ್ಲ ಅದು.
ಅದೇ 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 ಅದೇ.
ನೀನ್ ಕಟ್ಕೊಳ್ಳೋ ನಿಮ್ಮ ಅತ್ತೆ ಮಗಳ ಕಥ. ಗೋವಿಂದ ಗೋವಿಂದ. ಹಂಗಾರೆ ನಿಮ್ಮ ಅತ್ತೆ ಮಗಳು ಬರ್ತಾಳೆ ಆದ್ರ ನಾನೆಲ್ಲ ಮಾಡ್ಬೇಕು?
ಅದಕ್ಕ
ಅದಕ್ಕ
ಥೂ, ಚಂಬೆತ್ಕ ಬತ್ತೀನಿ ತಡ. ಏನು ಇಷ್ಟ ಜನ ಕುಂತವ್ರು ಹಿಂಗ್ ತೋರಿಸ್ತಿಯಲ್ಲ ಮುದೇವಿ, ಅಲ್ಕ ಮುದೇವಿ, ಹೋಗತಕ್ ಮೇಲೆ ಸಂದಿಗ.
ಅದಲ್ಲ ಕಣ್ ಬೈಲಿ ಬನ್ನಿಲ್ಲ, ಅದಲ್ಲ ಕಣ. ಅದಕ್ಕ 200 ರೂಪಾಯಿ ಬೇಕಿತ್ತು ನೋಡಿ.
ಏನಕ್ಕ ನಿಮ್ಮ ಅತ್ತೆ ಮಗಳು ಹೋಗಿ ಕೊಡ್ಸಕೇನ? ನಂದೊಂದ್ ಮೊಳ ಇರ್ಲಿ ಬಿಡೋ ಅಥವಾ ಕೊಡ್ಸ್ಬಿಡೋ. ನಿಮ್ಮ ಅತ್ತೆ ಮಗಳು ಬರೆಯ, ನಮ್ಮ ಅತ್ತೆ ಮಗಳು ಬರೆಯ.
ಅದಲ್ಲ ದಣಿ, ನಾ ಜಾಡಿದಾರ ಕೊಡಿಸ್ಬೇಕು, ಜಾಡಿದಾರ.
ಜಾಡಿದಾರ ಜಾಡಿದಾರ ಅಲ್ಲ ಮುದೇವಿ, ಇದು ಲಾಡಿದಾರು.
ಲಾಡಿದಾರ ತಗೊಂಡು ಚಡ್ಡಿ ಕಟ್ಕೊಂಡಲ್ಲ ನಮ್ಮ ಅತ್ತ ಮಗಳು. ಅದ್ಯಾನ ಯಾವ ತರಕಪ್ಪ? ತಡಿ ಒಂಚೂರು ನೋಡ್ತೀನಿ, ಇದ್ಯಾರ ಹಾಕ ಬಂದಿದಾರ? ಆ ಮೂಲ ಕುಂತಾರಲ್ಲ ಅಲ್ಲಿ, ಅವ್ರು ಅದು ಹಾಕಲ್ಲ ಅವ್ರದ್ದು.
ಓ, ಅದು ಜಾಡಿದಾರನೂ ಅಲ್ಲ ಲಾಡಿದಾರನೂ ಅಲ್ಲ ಮುದೇವಿ, ಚೂಡಿದಾರ.
ಅದೇ ಮಾನ್ಕೊಂಡ ಅದು ಅರ್ಥ ಆಗಲ್ಲ ನಂಗ.
ಮುದೇವಿ ಹೋಗು, ನಿನ್ಗೇನ್ ಗೊತ್ತಾತು? ನಾನೇ ತೆಗೆದು ಕೊಡ್ತೀನಿ, ಹಾಕ್ಸ್ಕೊಂಡು ನಮ್ಮ ತೋಟದ ಮನೆ ಕರ್ಕೊಂಡ್ಬಂದ್ಬಿಡು. ಬರ್ತಡೆ ಗಿರ್ತಡೆ ಪಾರ್ಟಿ ಮಾಡಿಸಿ ಊಟ ಉಪಚಾರ ಮಾಡಿ ಕಳ್ಸೋ. ಏನಂತೀಯ?
ನೀವು ನೋಡಿದ್ರಿ ಹಸಿ ಮರ ಸಿಕ್ತು ಅಂದ್ಬಿಟ್ಟು ಉಜ್ಜಿ ಬಿಡೋ ಅಂತ.
ಅದೇ ನಿನ್ ಸವಾಸ ಬೇಡ ಸುಮ್ಮನೆ ದಣಿ. ನಾನ್ ನಮ್ಮ ಅತ್ತ ಮಾಡ ಕರ್ಕ ಬರೋದು ಬೇಡ,
ಇವಾಕ ಉಜ್ಗಳದು ಬೇಡ.
ಅದ್ ಯಾಕ್ಲಂಗ ಅಂತೀಯ? ನಾನೇನೋ ಬಾಡು ಬಳ್ಳಿ ಮಾಡಿ ಬರ್ತಡೆ ಮಾಡಿ ಕಳ್ಸೋ ಅಂದ್ರ ಪಾರ್ಟಿ ಜೋರಾಗಿ ಮಾಡಿ ಅದ್ ಯಾಕ್ಲಂಗ ಅಂತೀಯ? ನಿಂದ ಯಾವ್ದು ಅದು ಖ್ಯಾತ?
ನೀವು ಬೇಡ, ನಿಮ್ ಸವಾಸನೂ ಬೇಡ. ನಿಮ್ಗೊಂದ್ ನಮಸ್ಕಾರ ದಣಿ, ನಿಮ್ಗೊಂದ್ ನಮಸ್ಕಾರ.
ಚಕ್ಕೋತ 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 ಬೇಕಿತ್ತ
ಅಯ್ಯ ಬೇಕಿತ್ತು.
ನನ್ನ ಮೇಲೆ ಎತ್ತಂಗ ಅವಳ ಮೇಲೆ ಹತ್ಬಿಟ್ಟಿದ್ರ ಏನ ಅವಳ ಕಥ? ಆ
ಒಂದ್ ಗಳಗ ಮಜಾ ತಕೊಳ್ಳನು ಇನ್ನೇನಾದ್ದು. ಚೆಕ್ಕು.
ಚಕ್ಕುತ್ತಲ್ಲ ಕಣ ಇದು, ಕಾಬೂಲ್ ಸೇಬು. ಇವನ್ ನೋಡ್ತಾ ಇದ್ರ ಯಾವ ಕಡೆಯಿಂದನ ಕಚ್ಚಿ ತಿನ್ಸ್ಬೇಕಂತಾನೆ ಕಾಣ್ತಿಲ್ವಲ್ಲ ಲೇ ಕುಂಟ,
ಹೌದೌದು, ಯಾವ ಕಡೆಯಿಂದ ಕಚ್ಚಿ ತಿನ್ಬೇಕು ಅಂತ ಅನ್ಸೋದು. ಎಷ್ಟೊತ್ ತನಕ? ಬೆಳಿಗ್ಗೆಯಿಂದ ಸಂಜೆ 6 ಗಂಟೆ ತನಕ. 6 ಗಂಟೆ ಆಯ್ತಿದ್ದಂಗೆ ಯಾವ್ದನ್ನ ಎಲ್ಲಿ ಕಚ್ಬೇಕು ಅಂತಾನೆ ಗೊತ್ತಾಗಲ್ಲ. ಆ ಒಂದು ಆ ಎರಡು ಬರೀ ತಡ್ಕಡ್ಕಡೆ ಇರ್ಬೇಕು.
ಅಯ್ಯಯ್ಯೋ ಜವಲಕ್ಕೆ ಬೌಲಕ್ಕೆ ಹಿಂಗಾಗ್ಬೇಕು ನಿಮ್ಗ.
ಲೇ ಕುಂಟ. ಈ ಕರಿಮಿಣಿ ಗಿರ್ಗಿಟ್ಲಿ ಏನು ಅಂತಂದ್ರ ಮಗನ ನೀನು ಅಪ್ಪಾಳೆ ಚಪ್ಪಾಳೆ ತಟ್ತೀಯ. ಹೋಗಲಿ, ಗದ್ದೆ ಕಡೆ ನೋಡ್ಕೋದಿಲ್ಲ, ವಿಚಾರಿಸ್ಕೊ ಬರ್ತೀನಿ ಹೋಗ.
ದಣಿ ಅವನ್ ಇಲ್ಲೇ ಇರ್ಲಿ ಬಿಡಿ ಪಾಪ, ಅವನೇ ಹೋಗಿ ವಿಚಾರಿಸ್ಕೊಂಬರ್ತಾನೆ. ಅವನ್ ಮೂತಿನ ನೋಡ್ತಾ ಇದ್ರೆ
ಮುತ್ತಿಕ್ಬೇಕು ಅನ್ಸದೇನೋ ನಮ್ ಕುಂಟೂರ್ ಮುತ್ತಿ ನೋಡಿದ್ರ ನಿಂಗ.
ಇವನ್ ಮೂತಿಗೆ ಮುತ್ತಿಕೊಳ್ಳ ಕತೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ತಟ್ಟಿದಲ್ಲ ಅಪ್ಪಾಳೆ ಚಪ್ಪಾಳೆ ತಟ್ಟಿವಾಗ ಅಪ್ಪಾಳೆ ಚಪ್ಪಾಳೆ ಅಂತ
ಏ ಮುತ್ತ ಏನಮ್ಮಿ ಏನಮ್ಮಿ ಅವ ಯಾನ ಚಪ್ಪಾಳ ತರ್ತ ನೀನ್ ಕಿಕ್ಕಿ ಕಿಕ್ಕಿ ನಗ್ತಿದೆ
ಏನ್ಲಾ ಏನ್ಲಾ? ಇಲ್ಲ ಬಿಡ್ಬಿಡಿ.
ದಣೆ. ನೀವ್ ಇದ್ಕೊಂಡು ಈ ಡಿಂಗ್ರ ಬಿಲ್ಲಿ ಕೈಲಿ ನನ್ ಬಯಸ್ತಾರೆ.
ಡಿಂಗ್ರಿ ಬಿಲ್ಲಿ ಅಂದ್ರೆ ಅದೇ ಆಮೇಲೆ ನಿನಗೆ
ನೆಸ್ಸಿ ನೋಡ್ಕತ್ತಿ ಬಮ್ಮಿ.
ಲೋ, ಅಲ್ಲಿ ಬೀಳೋದು ಬೇರೆ ಎಲ್ಲಾದ್ರೂ ಬಿದ್ಬಿಟ್ಟಿದ್ರೆ ಗತಿ ಏನ್ಲಾ?
ಏ ಇನ್ನೂ ಒಂದ್ಸರಿ ಹೊಡ್ಕತ್ತಿ ನೋಡಲಿ.
ನೋವಿಗೆ ಆಗ್ಬಿಟ್ಟದು ನೋಡು, ಹೊಡೆದು ಹೊಡೆದೋಗಲ್ಲ.
ಅಯ್ಯೋ ಹೋಗ್ಲಿ ಬಿಡಿ ದಣಿ. ಅಲ್ಲ ನೋಡಿದ್ರ ಟಣ್ಕ ಬಣ್ಕ ಅಂತ ಹೋದ್ರು ಅದು ಮಾತ್ರ ಹೆಂಗದೆ ಅವನಿಗೆ.
ಏನದು?
ಅವನ್ ಕಾಲು. ನೀವೇನು ಬಾಳ ಮೈ ಕೈ ಸವರ್ತಾ ಇದ್ದೀರಾ? ಏನು ಗಂಡಸ್ತನಕ್ಕೇನಾದ್ರೂ ಉಂಗ ಉಂಗ ಮುಲಂ ತಗೋಬಿಟ್ರ ಹೆಂಗೆ ಅಂತ?
ಇನ್ಮೇಲೆ ಹಂಗೆ ಚಿನ್ನ, ನಿನ್ನಂತ ಬೆಲ್ಲ ಸರ್ಬಾತು ಹತ್ರ ಇದ್ರ ಕುಡಿದಿದ್ರೆ ಹೆಂಗ?
ಆ ಆ ಆ
ಹಂಗ ನಮ್ ನಂಜಿ ಹುಡ್ಗ ಹೋಗಿದಿ, ಮುಲಾಮ್ ಸಾಬಿ ಸಿಕ್ಕಿದ್ನ ಅವನ್ ತಾವು ಒಂದ್ ದಿವ್ಸ ಬಂದಿದೀನಿ ಉಂಗ ಉಂಗ ಮುಲಾಮ್ ಇದು ಹಚ್ಬಿಟ್ರ
ಆ ಹ್ಮ್ ಹ್ಮ್ ಇದು ಪಾಂಡ್ಸ್ ಪೌಡ್ರ್ ಅಲ್ವಾ? ಓ, ಪೌಡ್ರ್ ಹಚ್ಕೊಂಡೆ ನಿಮ್ಗೆ ಏರ್ತದೆ ನೀ.
ರ್ಯಾಕೆಟ್ ಸ್ಪೀಡು ಬಡ್ಡಿ ಮಗಂದು ಹಚ್ಬಿಟ್ರ.
ಏನಾದ್ರೆ ಏನ್ ಉಪಯೋಗ ದಣಿ, ಸಂಜೆ ಆಗ್ತಿದ್ದಂಗೆನೆ ತಡ್ಕಾಡೋದನ್ ಮಾತ್ರ ಬಿಡಲ್ವಲ್ಲ.
ಏನ್ ಚಿನ್ನ?
ಆಹಾ, ಏನು ಇಲ್ಲ ದಣಿ, ನೀವು ಇಲ್ಲೇ ಕೂತಿರಿ, ನಿಮ್ಗೆ ಬಿರಿಯಾನಿ ಪಾಕೆಟ್ ಇಟ್ಟಿದ್ದೀನಿ, ನಾನು ಹೋಗಿ ನೀರ್ ತಗೊಂಬಂದ್ಬಿಡ್ತೀನಿ, ಸರಿನಾ?
ಸರಿ,
ಹುಷಾರು, ನಾಯಿಗೆ ಬಂದು ಬಿರಿಯಾನಿ ತಿನ್ಕೊಂಡ್ಬಿಟ್ರೆ ಕಷ್ಟ, ಹುಷಾರಾಗಿ ನೋಡ್ಕೊತಾ ಇರಿ.
ಶುರುವಾಯ್ತಲ್ಲಪ್ಪ ಇವಳ್ದು. ಬಿರಿಯಾನಿ ಇಟ್ಕೊಂಡು ಇಲ್ಲೇ ಇಡ್ತಾಳ ಅಂದ್ರ ಟೇಬಲ್ ಮೇಲೆ ಇಟ್ಬಿಟ್ಟು ಹೋಯ್ತಾಳಲ್ಲ, ಏನ್ ಮಾಡೋದು? ಇಷ್ಟೊತ್ತಾಯ್ತು ಅಂದ್ರೆ ಕಣ್ಣು ಬೇರೆ ಕಾಣಲ್ದು.
ಇದೇ ಸರಿಯಾಗದ ಜಾಗ, ಪ್ರಾಕ್ಟೀಸ್ ಮಾಡ್ಬೇಕು. ಆ ಒಂದು, ಆ ಎರಡು, ಆ ಮೂರು, ಇದೇ ಸರಿಯಾಗದ ಜಾಗ, ಇದೇ ಸರಿಯಾಗದ ಜಾಗ. ಆ ಒಂದು, ಆ ಎರಡು, ಆ ಮೂರು, ಇದು ಸರಿಯಾಗಲ್ಲ.
ಅಯ್ಯಯ್ಯೋ, ಇದೇನ್ ಅಲ್ಲೋಗಿ ನಿಂತಿದ್ದೀರಲ್ಲ? ಬಿರಿಯಾನಿ ಹತ್ರ ನಿಂತ್ಕೊಳ್ಳಿ ಅಂದ್ರೆ ಹತ್ತೋಗಿ ನಿಂತಿದ್ದೀರಲ್ಲ, ನಾಯಿ ಬಂದು ತಿನ್ಕೊಂಡ್ಬಿಟ್ಟಿದ್ರೆ ಏನ್ ಮಾಡ್ತಾ ಇದ್ರಿ?
ನಾಯಿ ಬಂದ್ರು ಓಡ್ಸಲ್ವ ನಾನು?
ಅಬ್ಬಾ, ಹೆಂಗ್ ಓಡಿಸ್ತಾ ಇದ್ರಿ ತೋರ್ಸಿ.
ಮತ್ತ ಮತ್ತೆ ಹೊಡೆದ ಹಂಗೆ ಅದನ್ನ ತಿರ್ಗಿಸ್ಬಿಡ್ತೀನಿ. ಅದ
ನಾಯಿನೇ ತಿರುಗಿಸ್ಬಿಡ್ತೀರಾ?
ಮದ
ನಿಮ್ಮನ್ ಕಟ್ಕೊಂಡೋಳು ನಿಮ್ ಕೈಲಿ ಎರಡು ಕೈಲಿ ಉಣ್ಣದೆ. ಬನ್ನಿ ಹೋಗವ, ಅಟ್ಟಿ ಕರ್ಕ ಹೋಯ್ತೀನಿ.
ಈ ಬೆಂಚಿನ ತನ್ನಷ್ಟಕ್ಕೆ ತಾನು ಇಟ್ಕೊಂಡು ನಡೆಸು
ಹಾ ಬಾ. ಅಯ್ಯೋ.
ಸಂಗ್.